ನಮಸ್ಕಾರ. ಹೊಸ ಬ್ಯಾಚ್ ಮರಿಗಳು ರೆಡಿ ಇದ್ದಾವೆ. ಇದರಲ್ಲಿರುವಂಥದ್ದು ಲ್ಯಾಬ್ರಡಾರ್ ಮರಿ ಐದು ಸಾವಿರಕ್ಕೆ ಸಿಗುತ್ತೆ. ಡ್ಯಾಶ್ ಉಂಡ್ ಮರಿಗಳು ಶೋ ಕ್ವಾಲಿಟಿ ಇದ್ದಾವೆ, ಮೂರು ಸಾವಿರಕ್ಕೆ ಈ ಮರಿಗಳು ಸಿಗ್ತವೆ. ಫೀ ಮೇಲು ಫೀಮೇಲ್ ಎರಡೂ ಇದ್ದಾವೆ. ನೆಕ್ಸ್ಟ್ ಬರುವಂಥದ್ದು ಶಿಟ್ಜು, ಒಳ್ಳೆ ಕ್ವಾಲಿಟಿ ಮರಿ ಇದೆ. ಇದು ನಿಮಗೆ ಮಲೆನಾಡು ಕಡೆ ಸಿಗುವಂಥದ್ದು.
Male puppy,
ಇದು ನೋಡಿ ಫ್ರೆಶ್ಶು ಸಿಗುವಂಥದ್ದು ಮರಿಗಳು. ಇದು ಫೋರ್ಟಿ ಡೇಸ್ ಆಗಿದೆ. ಮೇಲು ಫೀಮೇಲ್ ಎರಡೂ ಇದ್ದಾವೆ. ಡ್ಯಾಶ್ ಉಂಡ್ ಮರಿಗಳು ಸೇಮ್ ಡ್ಯಾಶ್ ಉಂಡ್. ನೆಕ್ಸ್ಟ್ ಇನ್ನೊಂದಿರುವಂಥದ್ದು ಇದು ಮೂರು ಸಾವಿರಕ್ಕೆ ಸಿಗುತ್ತೆ. ಇದು ಬಿಟ್ಟರೆ ನಿಮಗೆ ಯಾರಿಗಾದರೂ Dog ಫುಡ್ಗಳು ಯಾವುದಾದ್ರೂ ಬೇಕು ಅಥವಾ ಕೆಲವು ಮೆಡಿಷನ್ಗಳು, ಕೆಲವು ಯಾವುದಾದ್ರೂ ಕಾಯಿಲೆ ಬಂದಿರುವಂಥದ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ಕೇಳಿದರೆ ತಿಳಿಸ್ಕೊಡ್ತೀನಿ.
female puppy.
ಇದು ಲ್ಯಾಬ್ರಡಾರ್ ಮರಿ ಆರು ಸಾವಿರಕ್ಕೆ ಸಿಗುತ್ತೆ.
ಸ್ವಲ್ಪ
ಸೊ ನೋಡಿ ಹೇಗಿದೆ ಲ್ಯಾಬ್ರಡಾರ್ ಮರಿ, ಫಸ್ಟ್ ಕ್ವಾಲಿಟಿ ಮರಿ, ತುಂಬ ಚೆನ್ನಾಗಿರುವಂಥದ್ದು. ಈ ಸಲ ಬ್ಯಾಚಲ್ಲಿ ಹೈಯೆಸ್ಟು ಡ್ಯಾಶ್ ಉಂಡ್ ಮರಿಗಳೇ ಸಿಗ್ತಾ ಇದ್ದಾವೆ. ನಮಗೀಗ ಕರೆಕ್ಟ್ ಟೈಮು ಮರಿಗಳು ತಗೊಳ್ಳಿಕ್ಕೆ, ಯಾಕೆ ಅಂತೇಳಿದರೆ ಮಳೆ ಸ್ಟಾರ್ಟ್ ಆಗೋ ಟೈಮಲ್ಲಿ ಮರಿಗಳನ್ನ ತಗೊಂಡು ಮೇಂಟೈನ್ ಮಾಡೋದು ಈಸಿ ಇರುತ್ತೆ. ಬೇಸಿಗೆಲಾದರೆ ನಿಮಗೆ ವೈರಸ್ ಅಟ್ಯಾಕ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ thank you.